ಇಬ್ರು ಗಂಡ ಹೆಂಡತಿ ಇದ್ರು.
ಹೌದು, ಒಂದು ಊರಾಗ.
ಬಾಳ ಬಡತನಿತ್ತು. ಹುಟ್ಟದನ್ ಹಿಡ್ಕೊಂಡು ಲಗ್ನ ಆದ್ರೂ ಕೂಡ ಬಡತನದೊಳಗೆ ಹೊಂಟ ನಡಿಲಿಕ್ಕೆ ಸಸಿ ಮನೆಗೆ ಬಂದ್ರು ಬಿರೋಣ.
ಹೌದಪ್ಪ ಹೌದು, ಹೊಸದಾಗಿ.
ಹೊಸದಾಗಿ ನಡಿಲಿಕ್ಕೆ ಬಂದ್ರು. ಹ್ಯಾಂಗ್ ಕೇಳ್ತಾಳ ಗಂಡಗ?
ಯಾರ ಕೇಳ್ತಾಳ?
ಹುಟ್ಟದ ಹಿಡಿದು ನಮ್ಮದೇನಪ್ಪ ಅಂತಂದ್ರ ಲಗ್ನ ಆಗಿ ಮಕ್ಕಳಾದ್ರೂ ಕೂಡ ನಮ್ಮ ಬಡತನ ಹಿಂಗಲ್ಲಾಗೈತಿ, ನಮ್ಮ ಮಡಿತನಕ್ಕ ಕಾಡಾಟ ಕಮ್ಮಿ ಆಗಲ್ಲಾಗೈತಿ.
ಹೌದಪ್ಪ ಹೌದು.
ಏನಾರ ಐತಿ, ಹೋಗಿ ಆ ಲಕ್ಷ್ಮೀ ತಾಯಿ ಗುಡಿ ಒಳಗಿರ್ತಕ್ಕಂತ ಪೂಜಾರಿ ಒಳಗೆ ಹೋಗಿ ಕೇಳ್ಕೊಂಡು ಬಾ ಅಂತ ಹೇಳಿದ್ರು ಆಕೆ.
ಹಾ, ಅವಾಗ ಇವ ಏನ್ ಮಾಡಿದಪ್ಪ ಹುಡುಗ?
ಯಾಕಾಗಲ್ಲಂತೆ ತಿಳ್ಕೊಂಡು ಹೋಗಿ ಬಂದು ಕೇಳ್ತಾನ, ಅಲ್ಲಿ ಪಂಚಾಂಗ ಕೇಳ್ತಾನೆ ಬೀರೋಣ ಸ್ವಾಮಿಗಳು ಅಂತ.
ಹಾ, ಅವಾಗ ಪಂಚಾಂಗದಾಗ ಯಾರು ಹೊರತು ವಿಷಯ?
ಪಂಚಾಂಗದಾಗ ಏನ್ ಮಾಡ್ತೈತಿ ಕೇಳಿದ್ರ, ಪಂಚಾಂಗ ತೆಗೆದು ಸ್ವಾಮಿಗಳು ನೋಡ್ತಾರ. ಪಂಚಾಂಗದಾಗ ಏನ್ ಹೊಂಟಿತ್ತೈತಿ ಕೇಳಿದ್ರ ಬಿರೋಣ, ನಾಳೆ ಇವತ್ತಿಗೆ ಒಂದು ತಿಂಗಳೇ ನಿಂದ ಮರಣ ಐತಿ, ನಿನ್ನ ಸಾವು ಐತಿ ನೋಡಿ ಪಂಚಾಂಗದಾಗ ಅಂತ ಹೇಳ್ಬಿಟ್ಟವ.
ಹೌದಾ?
ಅವಾಗ ಅವನಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗೈತಿ. ಮೊದಲೇ ಬಡತನಿತ್ತು, ಈ ಬಡತನದೊಳಗೆ ಇವತ್ತಿಗೆ ಒಂದು ತಿಂಗಳಂದ್ರೆ ನನ್ನ ಸಾವು ಐತೈತೆ ಪಂಚಾಂಗದಾಗ ಹೊಂಟೈತಿ ಸ್ವಾಮಿಗಳು ಹೇಳ್ಯಾರ.
ಹೌದು, ಇನ್ಯಾಂಗ್ ಮಾಡ್ಲಂತ ಹೇಳಿ.
ಇನ್ಯಾಂಗ ಮಾಡ್ಲತ್ತೆ ಚಿಂತೆ ಮಾಡ್ಕೋತ ಚಿಂತೆ ಮಾಡ್ಕೋತ ಮನೆಗೆ ಬಂದ ಹ್ಯಾಂತ ಕೇಳ್ತಾಳ ಅವನಿಗೆ.
ಹಾ, ಯಾರಂತ ಕೇಳಿದಳು?
ಏನ್ ಕೇಳ್ದ ಅಂತ ಕೇಳಿದ್ರ, ಯಾಕ ಹಿಂಗ್ಯಾಕ ಮೋತಿ ಸಣ್ಣ ಮಾಡಿರಿ, ಪಂಚಾಂಗ ಕೇಳಕ್ ಹೋಗಿದ್ರಿ, ಪಂಚಾಂಗದಾಗ ಏನ್ ಹೊಂಟೈತಿ ಅಂತ ಕೇಳ್ದ ಕಾಲಕ್ಕ ಗಂಡ ಹೇಳ್ತಾನೆ ಹೆಂಡತಿಗೆ.
ಹಾ, ಯಾರಂತ ಹೇಳ್ದಪ್ಪ?
ಪಂಚಾಂಗದಾಗ ನಮ್ಮ ಬಡತನ ಬಗ್ಗೆ, ನಮ್ಮ ಮಡಿತನ ಕಾಡಾಟ ಬಗ್ಗೆ ಹೊಂಟಿಲ್ಲ, ಇವತ್ತಿಗೆ ಒಂದು ತಿಂಗಳಂದ್ರೆ ನನ್ನ ಸಾವು ಐತಿ ಅಂತ ಹೇಳಿ ನಮ್ಮ ಮುತ್ಯಾಯ, ಹ್ಯಾಂಗ ಮಾಡೋದು ಅಂತೇಳಿ ಆ ಹ್ಯಾರ್ತಿ ಮುಂದೆ ಹೇಳ್ದಕ್ಕ ಹ್ಯಾರ್ತಿ ಅಳ್ಳಾಕತ್ತಳು ಬಿರೋಣ.
ಹೌದಪ್ಪ ಹೌದು, ಸತಿಪತಿ ಬಹಳ ದುಃಖ ರೋಜನ ಮಾಡ್ಲಾಕತ್ತರು.
ಯಾಕಂತ ಕೇಳ, ಇನ್ನು ರಂಡಿ ಆಗುವಂತ ಸಮಯ ಬರ್ತಲ್ಲ ಅಂತ ತಿಳ್ಕೊಂಡು ಹೆಣ್ಮಗಳು ಅಳ್ಳಾಕತ್ತಳು. ಅವಾಗ ನನ್ನ ಮುತ್ತೈತನ ಕಳ್ಕೊಳ್ಳೋದು ಬತ್ತಲ್ಲ ಅಂತ ಅಳ್ಳಾಕತ್ತಳು. ಒಂದು ಟೈಮ್, ಒಂದು ದಿನ ಹೋಯ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು, ಒಂದು ತಿಂಗಳಾಗಲಿಕ್ಕೆ ಒಂದೇ ದಿನ ಕಮ್ಮ ಬಂತು. ರಾತ್ರಿ ಇಬ್ರು ಗಂಡ ಹೆಂಡತಿ ಕೂತು ಮಾತಾಡ್ತಾರ.
ಹಾ, ಯಾರಂತ ಮಾತಾಡ್ತಾರಪ್ಪ? ನಾಳೆ ಹೊತ್ತು ಹೊಂಟ್ರ.
ನಾಳೆಗೆ ಹೊತ್ತು ಹೊಂಟ್ರೆ ನನ್ನ ಜೀವ ಹೋಗೋದೈತಿ, ನನ್ನ ಸಾವು ಬರ್ತೈತಿ.
ಹೌದಾ?
ಯಾಕ ಪಂಚಾಂಗದಾಗ ಹೊಟ್ಟೈತಿ, ಇವತ್ತು ನಾಳೆ ನಾವು ಸಾಯೋದ ಬತ್ತಲ್ಲ ಅಂತ ತಿಳ್ಕೊಂಡ ಗಂಡ ಅಳ್ತಿದ್ದ, ಗಂಡನು ನೋಡಿ ಹಾಡು ತಿಳ್ತಿದ್ರು.
ಹೌದಪ್ಪ ಹೌದು.
ಅವಾಗ ಮುಂಜಾನೆ ಎದ್ದು ದನ ಕರುಗಳು ಮನೆ ಮುಂದೆ ಅಂಗಳದಾಗ ಕಟ್ಟದಂಗೆ ಕಟ್ಟದಿದ್ದು, ಹೆಣಕಾಸು ಮಾಡ್ಲಿಲ್ಲ, ಗಂಡ ಹೆಂಡತಿ ಹೇಳಿಲ್ಲ, ಅವಕ್ಕೆ ಮೇವ್ ಹೋಗಿಲಿಲ್ಲ ಬೀರುವಣ್ಣ.
ಹೌದಪ್ಪ ಹೌದು.
ಅವಾಗ ಏನಾಯ್ತಂತ ಕೇಳಿ ನೆರ್ಮನೆಯವ್ರು ನೋಡ್ಲಕ್ಕಂದ್ರೆ ಯಾಕೆ ಇವ್ರು ಹೇಳಲ್ಲಾಗ್ಯಾರ, ಏನಾಗೈತೆ ಅಂತ ತಿಳ್ಕೊಂಡು 10 ಗಂಟೆ 11 ಗಂಟೆ ಆದ್ರೂ ಗಂಡ ಹೊರಗೆ ಬರಲ್ಲ ಅದ.
ಹೌದು.
ಅವಾಗ ವಿಚಾರ ಮಾಡ್ತಾರ, ದನ ಕರುಗಳು ಒದರಾಲಕತ್ತು, ಇವು ಹಿಂಗೆ ಬಿಟ್ರೆ ನಮ್ ದನ ಕರುಗಳು ನಮ್ ಶಾಪ್ ತಟ್ಟೈತಿ ಬಾ ಅಂತ ತಿಳ್ಕೊಂಡು ಅವಾಗ ಏನ್ ಮಾಡ್ದಂತ ಕೇಳಿದ್ರ, ಇದ್ರ ಸಾತ್ರ ಹೆಂಗೂ ಸಾಯೋದೈತಿ.
ಹೌದಪ್ಪ ಹೌದು, ಹೆಂಗೋ ನನ್ ಹೋದ್ರ ಸಾಯೋದಂತೂ ಖಚಿತ ಐತಿ.
ಖಚಿತ ಐತಿ ಅಂತ ತಿಳ್ಕೊಂಡು ಹಗ್ಗ ತಗೊಂಡು ಕುಡಗಾಲ್ ತಗೊಂಡು ಹೊಲಕ್ ಹೋದ ಬಿರುವಣ್ಣ.
ಹಾ, ದನಗಳ ಮೇವು ತರ್ಲಾಕ.
ಮೇವ್ ತರ್ಲಾಕ ಹೊಲಕ್ ಹೊಂಟ. ಅವಾಗ ಏನ್ ಮಾಡ್ದಂತ ಕೇಳಿದ್ರೆ, ಈ ಗುಡಿ ಒಳಗ ಪೂಜಾರಿ ಕೂತಿದ್ ಬೀರುವಣ್ಣ.
ಹೌದಪ್ಪ ಹೌದು, ಲಕ್ಷ್ಮೀ ತಾಯಿ ಪೂಜಾರಿ.
ಆ ಪೂಜಾರಿ ಕರಿತಾನ ಅವನಿಗೆ.
ಯಾರತ್ರ? ಏ ಹುಡುಗ.
ಏ ಹುಡುಗ, ಎಲ್ಲಿ ಹೊಂಟಿದ್ ಬಾರೋ, ಯಾಕೆ ಹಿಂಗ್ ಹೊಂಟಿದೆ ಅಂದ ಕಾಲಕ್ಕೆಪ್ಪ, ನೀ ಮೋತಿ ಸ್ನಾನ ಮಾಡಿದ ಏನಾಗ್ಯದಂತೆ ಪೂಜಾರಿ ಕೇಳದ ಕಾಲಕ್ಕ, ಯಪ್ಪ ನನಗೆ ಇವತ್ತ ಸಾವೈತೆ ಅಂತ ಹೇಳ್ಯಾನ.
ಹಾ, ಹಿಂಗ ಪಂಚಾಂಗದಾಗ ಹೊಂಟಾದ.
ಹಿಂಗ ಪಂಚಾಂಗದಾಗ ಹೊಂಟೈತಿ, ಹೆಂಗ ಮಾಡೋದು ಅಂತ ಅಂದ ಕಾಲಕ್ಕ ಮುತ್ತೆ ಹೇಳ್ತಾನ, ಮಗನ ನೀ ದೀರ್ಘಾಯುಷ್ಮಾನವಾಗಿ ಬಾಳ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟವ.
ಹೌದು, ಅವಾಗ ಏನ್ ಮಾಡ್ದಪ್ಪ ಇವ?
ಅವಾಗ ಹೇಳ್ತಾನೆಪ್ಪ, ನೀ ಎಲ್ಲ ಆಶೀರ್ವಾದ ಮಾಡಿದ ಕರೆ.
ಹಾ, ಪಂಚಾಂಗದಾಗ ಹಿಂಗ ಹೊಂಟಾದ.
ಹೆಂಗ ತಂದ ಕಾಲಕ್ಕ ನೀ ಹೋಗಿ ನಿನ್ನ ಕಾಯಕ ಮಾಡತ್ತೇಳಿ ಆ ಪೂಜಾರಿ ಕಳಿಸ್ಬಿಟ್ಟ. ಹೊಲದಾಗ ಮೇವು ಕೊಯ್ಕೊಂಡು ಬರೋದ್ರಾಗ ಹೊತ್ತು ಮನೆಗೆ ಬೀರೋನ ಟೈಮ. ಅವ ಪಂಚಾಂಗ ಹೇಳುವಂತ ಸ್ವಾಮಿಗಳು ಏನ್ ಹೇಳಿದ್ರು?
ಹಾ, ಏನ್ ಹೇಳಿದ್ರು? ಇವತ್ತು ನಿನ್ನ ಮರಣ ಐತೆ ಅಂತ ಹೇಳಿದ್ರು.
ಹೊತ್ತು ಮುಳುಗದ್ರಾಗ ನಿನ್ನ ಸಾವು ಐತೆ ಅಂತ ಹೇಳಿದ್ರು ಅವರು.
ಹೌದು.
ಸೀದಾ ಮೇವು ತಗೊಂಡು ಮನಿಗ್ ಹೋಗ್ಲಿಲ್ಲ. ಅವ ಏನ್ ಮಾಡತ್ತ ಕೇಳಿ ಸ್ವಾಮಿಗಳು ಮನಿಗ್ ಹೋಗ್ಬಿಟ್ಟು ಬೀರುವಣ್ಣ.
ಹೌದಪ್ಪ ಹೌದು, ಕಾಶಿ ಪಂಡಿತರ ಮೇಲೆ ಹೋದ.
ಹೋಗಿ ಏನ್ ಮಾಡ್ದಂತ ಕೇಳಿದ್ರೆ, ಮನೆ ಮುಂದೆ ನಿಂತು ದಪ್ಪತ್ತೆ ಹೆಲಿ ತಲೆ ಮ್ಯಾಗ ಹೇರ್ಕೊಂಡಿರ್ತಕ್ಕಂತ ಆ ಹುಲ್ಲಿನ ಗಂಟು ಒಗಿತಾನ. ಓ ಸ್ವಾಮಿಗಳ ಬರಿ ಹೊರಗಂದವ.
ಓ ಸ್ವಾಮಿಗಳ, ಹೊರಗೆ ಹೊರಗೆ ಬರ್ರಿ, ಏನ್ ಹೇಳಿದ್ರಿ ಮೊನ್ನೆ?
ಏನ್ ಹೇಳಿರಿ? ಒಂದ್ ನನ್ನ ಸಾವು ಇವತ್ತಿಗೆ ಒಂದು ತಿಂಗಳಂದ್ರೆ ನನ್ನ ಸಾವು ಐತೆ ಅಂತ ಹೇಳಿರಿ.
ಹಾ.
ಆದ್ರ ನಾ ಸತ್ತಿಲ್ಲಲ್ಲ, ಹ್ಯಾಂಗ ಅಂದ ಕಾಲಕ್ಕೆ ಸ್ವಾಮಿ ದಿಗಲು ಬಡದಂಗಾಯ್ತು.
ಅವಾಗ ಏನ್ ಮಾಡ್ದಪ್ಪ ಸ್ವಾಮಿ?
ಏನ ನಾ ಹೇಳುದೇ ಸುಳ್ಳಾಗೈತೋ ಏನು ಪಂಚಾಂಗ ಸುಳ್ಳಾಗ್ಯದ ನೋಡ್ತೀನಿ, ಇನ್ನೇನು ತೆಗೆದು ನೋಡ್ತೀನಿ ನಿಂದ್ರತೆ ತಿಳ್ಕೊಂಡು ಹೋಗಿ ಪಂಚಾಂಗ ತೆಗೆದು ನೋಡ್ತಾನ. ಪಂಚಾಂಗದಾಗ ಏನ ಏನ್ ತ್ರಾಸ ಆಗತ್ತದವಣ ನಿನಗ?
ಹಾ, ಯಾರು ಬರ್ದಪ್ಪ?
ಆಣ ಒಂದ್ 2 ನಿಮಿಷ ನೀ ಸುಮ್ಮಕೊಂಡ್ರಣ. ಅವಾಗ ಪಂಚಾಂಗ ತೆಗೆದು ನೋಡ್ತಾನೆ ಬಿರುವಣ್ಣ. ಆ ಪಂಚಾಂಗದಾಗರೆ ಸಾವು ಐತಂತ ತೋರಿಸ್ತೈತಿ.
ಹೌದು.
ಆದ್ರೆ ನೀ ಇವತ್ತು ಸತ್ತಿಲ್ಲಪ್ಪ ಅಂತ ಇಟ್ಟುತ್ತಾನೆ ಎಲ್ಲಿ ಹೋಗಿದೆ ಅಂತ ಕೇಳಿದ ಕಾಲಕ್ಕ ನಾ ಹಿಂಗ ಹೋಗು ಒಂದು ಗುಡಿ ಹೋಗಿದ. ಆ ಗುಡಿಗೆ ಹೋಗಿ ಪೂಜಾರಿ ಆಶೀರ್ವಾದ ತಗೊಂಡು ಮೇವು ತಗೊಂಡು ಇಲ್ಲಿಗೆ ಬಂದಿ ನೋಡತ್ತ ಅಂದ ಕಾಲಕ್ಕ ಆ ಮೇವಿನ ಗಂಟು ಬಿಚ್ಚಿ ನೋಡಿದ್ರಾಗ ನಾಗ ನಾವು ಕೂತಿತ್ತು ಬೀರೋಣ ಗಂಟೆ ಹುಲ್ಲಿನೊಳಗ.
ಹೌದು. ಹಾ, ಅವಾಗ ಏನಾತ್ರಿ?
ಅವಾಗ ಸ್ವಾಮಿ ಹೇಳ್ತಾನ, ನೀ ಎಲ್ಲಿ ಹೋಗಿದ್ದ ಕರೆ ಹೇಳದ ಕಾಲಕ್ಕ ನಾ ಲಕ್ಷ್ಮೀದೇವಿ ಗುಡಿ ಹೋಗಿದ್ನಿ, ಪೂಜಾರಿ ಕರೆದು ನೀ ದೀರ್ಘಾಯುಷ್ಮಾನ್ ಭವ ಆಗತ್ತೆ ಆಶೀರ್ವಾದ ಮಾಡ್ಯಾನ, ಆಶೀರ್ವಾದ ತಗೊಂಡು ಹುಲ್ಲು ಕೊಯ್ಕೊಂಡು ನೀ ಮನೆಗೆ ಬಂದಿ ನೋಡು ಗುರುಗಳು ಅಂದ ಕಾಲಕ್ಕ. ಅವಾಗ ಸ್ವಾಮಿ ಹೇಳ್ತಾನ.
ಹಾ, ಯಾರಂತ ಹೇಳ್ದಪ್ಪ?
ಏನ್ ಹೇಳ್ತಾನಂತ ಕೇಳಿದ್ರೆ, ಪಂಚಾಂಗ ಹೇಳುದು ಸುಳ್ಳಲ್ಲ, ಪಂಚಾಂಗದಾಗ ಹೊಂಟದ್ದು ಸುಳ್ಳಲ್ಲ, ನೀ ಇವತ್ತು ಸಾವಿದ್ದುದು ಸುಳ್ಳಲ್ಲ ಕರೆ. ಏನು ನೀ ಗುಡಿಗೆ ಹೋಗಿ ಆ ತಾಯಿ ಮ್ಯಾಗ ವಿಶ್ವಾಸ ಇಟ್ಟು, ತಾಯಿ ಮ್ಯಾಗ ನಂಬಿಕೆ ಇಟ್ಟು ಆ ಪೂಜಾರಿ ಆಶೀರ್ವಾದ ತಗೊಂಡು ಬಂದಿದ್ದಲ್ಲ, ಆ ಆಶೀರ್ವಾದ ಇವತ್ತು ನಿನ್ನ ಕಾಪಾಡ ಹೋಗಿ ನಿನ್ನ ಸಾವು ಹಿಂದಾಗ್ಯದ ಹೋಗತ್ತೆ ಹೇಳ್ಬಿಟ್ಟವ.
ಹೌದಪ್ಪ, ಹೌದು.
ಅವಾಗ ಧನ್ಯ ಧನ್ಯತೆ ತಿಳ್ಕೊಂಡು ಹೊಳ್ಳಿ ಬಂದು ಪೂಜಾರಿಗಳಿಗೆ ನಮಸ್ಕಾರ ಮಾಡ್ತಾನೆಪ್ಪ, ನೀ ಬಹಳ ಹೆಚ್ಚಿನ ಬಂದಿದೆ. ದೇವರಪ್ಪ ಅಂದ್ರೆ ಯಾವ ರೂಪದಾಗ ಆಗಲ್ಲಕ್ಕ ಬಂದ ಕಾರ್ತಾನಲ್ಲಕ್ಕ, ನೀನೇ ಉದಾಹರಣೆ ಭಗವಂತ ಅಂತ ಹೇಳಿ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಂಡ. ಅದಕ್ಕೆ ಹೇಳುದು, ಯಾರು ದೇವರ ಮೇಲೆ ಭಕ್ತಿ ಇಟ್ಟು ನಂಬಿಕೆ ಇಟ್ಟು ದುಡಿತಿರಲ್ಲ, ಬಂದಿರ್ತಕ್ಕಂಥ ಸಾವುತದ ಹಿಂಬಾಲಕ್ಕ ಅಂತ ಬೀರೋಣ, ಸಾವುತದ ಹಿಂದಾಗ್ತೈತೆ ಅಂತ.
ಹೌದಪ್ಪ, ಹೌದು.
ಹಂಗ ತಾಯಿ ಮೇಲೆ ಯಾರು ಭಕ್ತಿ ಇಟ್ಟು ದುಡಿತಿರಲ್ಲ, ತಾಯಿ ಯಾವತ್ತು ನಿಮ್ ಕೈ ಬಿಡಲ್ಲ ಅನ್ನುವಂತ ಮಾತನ್ನೇ ಹೇಳಿ ಇನ್ನು ಬಾಳ ಮಾತಾಡ್ಲಾರ್ದೆ ಬೀರೋಣ, ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಟ್ಟು ಬಿಡೋಣ ಅಂತ ಬೀರೋಣ.
ಹೇಳಿ. ಚಾಲ ಹಾಡಿ. ಆಗಲಪ್ಪ, ಆಗಲಿ.